Hi Siddhi.
Hello.
ಮೊದಲನೇದಾಗಿ ಅಭಿನಂದನೆಗಳು. ನೀವು ಕರ್ನಾಟಕ ರಾಜ್ಯ ಮಹಿಳಾ ಚೆಸ್ ಚಾಂಪಿಯನ್ಶಿಪ್ ಅಲ್ಲಿ ಎರಡನೇ ಸ್ಥಾನ ಪಡೆದಿದ್ದೀರಾ. ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ನಂಗೆ ತುಂಬಾ ಖುಷಿ ಆಗ್ತಿದೆ.
ಓಕೆ, ಸೊ ನೀವು 7.5 ಅಂಕ ಬಂತಲ್ವಾ, 7.5 out of 9?
ಹಾ.
ಸೊ ನಿಮ್ಗೆ ಯಾವ ಪಾಯಿಂಟ್ ಅಲ್ಲಿ ನಿಮ್ಗೆ ಇನ್ನೂ ಒಂದು ಡ್ರಾ ಆಗಿರೋ ಮ್ಯಾಚ್ ಗೆದ್ದಿದ್ರೆ ಅಥವಾ ಸೋತಿರೋ ಮ್ಯಾಚ್ ಗೆದ್ದಿದ್ರೆ ನಿಮ್ಗೆ ಫಸ್ಟ್ ಬರ್ಬೋದಾಗಿತ್ತು ಅಂತ ಅನಿಸ್ತು?
ಹಾ, ನನ್ ಎಂಟನೇ ರೌಂಡಲ್ಲಿ ನಾನು ಗೆಲ್ಬೋದಾಗಿತ್ತು ಅಂತ ಅನ್ಕೊಂಡಿದ್ದೆ.
ಓಕೆ, ಅದು ಗೆದ್ದಿದ್ರೆ ಫಸ್ಟ್ ಬರೋ ಚಾನ್ಸ್ ಇತ್ತು.
ಹೌದು.
ಓಕೆ, ಪರವಾಗಿಲ್ಲ, ಹಾಗೆ ಪ್ರಯತ್ನ ಮಾಡ್ತಾ ಇರಿ. ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ನಿಮ್ದು. ನೀವು ಓದ್ತಾ ಇದ್ದೀರಾ, ಸ್ಟಡಿ ಮಾಡ್ತಾ ಇದ್ದೀರಾ?
ಹೌದು.
ಸೊ ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ತೀರಾ ಸ್ಟಡೀಸು ಮತ್ತೆ ಚೆಸ್?
ನನ್ನ ಸ್ಕೂಲ್ ಸಿಲಿಕಾನ್ ಸಿಟಿ ತುಂಬಾ ಸಪೋರ್ಟ್ ಮಾಡ್ತಿದೆ. ನಾನೀಗ ಎಂಟನೇ ತರಗತಿಲಿ ಓದ್ತಿದ್ದೀನಿ. ಅವ್ರು ನಂಗೆ ಚೆಸ್ ಮಾಡಕ್ಕೆ, ಪರ್ಸ್ಯೂ ಮಾಡಕ್ಕೆ ಮಾಡ್ತಿದ್ದಾರೆ ತುಂಬಾ.
ಓಕೆ. ಓಕೆ, ಸೊ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಓಕೆ.
ಹೌದು.
ಸೊ ನಿಮ್ಮ ಈ ಒಂದು ಅಚೀವ್ಮೆಂಟ್ಗೆ ನೀವು ಯಾರಿಗೆ ಧನ್ಯವಾದಗಳು ಹೇಳ್ತೀರಾ? ಆಫ್ ಕೋರ್ಸ್ ಸ್ಕೂಲ್ ಟೀಚರ್ಸ್ ಇದ್ದಾರೆ, ಮತ್ತೆ?
ನನ್ನ ಅಮ್ಮ, ಅಪ್ಪ, ನನ್ನ coach Jayaram sir.
Okay, so ಮುಂದೆ ನಿಮ್ದು ಏನು ಏಮ್ ಇದೆ ನಿಮ್ದು? ಶಾರ್ಟ್ ಟರ್ಮ್ ಏಮ್ ಮತ್ತೆ ಲಾಂಗ್ ಟರ್ಮ್ ಏಮ್ ಏನಿದೆ ಚೆಸ್ ಅಲ್ಲಿ?
ನಂಗೆ ಗ್ರ್ಯಾಂಡ್ ಮಾಸ್ಟರ್ ಆಗ್ಬೇಕಂತಿದ್ದೀನಿ ಮತ್ತೆ ವರ್ಲ್ಡ್ ಚಾಂಪಿಯನ್ ಗೆಲ್ಬೇಕು, ವರ್ಲ್ಡ್ ಚಾಂಪಿಯನ್ಶಿಪ್ ಗೆಲ್ಬೇಕು.
ಓಕೆ, ಖಂಡಿತ ಶುಭ ಹಾರೈಸ್ತೀನಿ, ಆಗ್ಲಿ. ಸೊ ನಿಮ್ ಫೇವರೇಟ್ ಪ್ಲೇಯರ್ ಯಾರು ಚೆಸ್ ಅಲ್ಲಿ? ಓವರ್ ಆಲ್ ಆಲ್ ಟೈಮ್ ಫೇವರೇಟ್ ಹೇಳಿ.
ನಂಗೆ ಗುಕೇಶ್ ತುಂಬಾ ಇಷ್ಟ.
ಮತ್ತೆ? ಗುಕೇಶ್, ಓಕೆ. ಆಮೇಲೆ ನಿಮ್ಗೆ ಸ್ಪೆಸಿಫಿಕಲಿ ವುಮೆನ್ಸ್ ಅಲ್ಲಿ ಯಾರಾದ್ರೂ ಇದಾರಾ?
ಜುಡಿತ್ ಪೋಲ್ಗರ್ ನಂಗೆ ತುಂಬಾ ಇನ್ಸ್ಪೈರ್ ಮಾಡ್ತಾರೆ.
ಜುಡಿತ್ ಪೋಲ್ಗರ್. ಓಕೆ, ಸೊ ಅವ್ರು ನಿಮ್ ಇನ್ಸ್ಪಿರೇಷನ್. ಓಕೆ, ಸೊ ಮತ್ತೆ ನಿಮ್ಗೆ ಚೆಸ್ ಅಲ್ಲಿ ಬರೋರಿಗೆ ನೀವು ಏನು ಸಂದೇಶ ಕೊಡ್ತಾ ಇದ್ದೀರಾ, ಈ ಹೊಸದಾಗಿ ಚೆಸ್ ಆಡ್ತಾ ಇರೋರಿಗೆ, ಸ್ಪೆಷಲಿ ಗರ್ಲ್ಸ್ಗೆ?
ನಾನು ಅಷ್ಟೊಂದ್ ದೊಡ್ಡವಳಲ್ಲ ಸಂದೇಶ ಕೊಡಕ್ಕೆ, ಆದ್ರೆ ನಮ್ ಚೆಸ್ ಇಷ್ಟ ಇದ್ರೆ ಅದನ್ನ ಪರ್ಸ್ಯೂ ಮಾಡ್ಬೇಕು ಮತ್ತೆ ಏನ್ ಚೆಸ್ ಅಲ್ಲಿ ಕಲಿತೀವೋ ಅದನ್ನ ಜೀವನದಲ್ಲಿ ಉಪಯೋಗಿಸ್ಬೇಕಂತ.
ಓಕೆ, ಸೊ ನಿಮ್ಗೆ ಮೂರು ಕ್ವಿಕ್ ಕ್ವಶನ್ಸ್ ಕೇಳ್ತೀನಿ, ಕ್ವಿಕ್ ಆಗಿ ಆನ್ಸರ್ ಮಾಡಬೇಕು. Knight or bishop?
Bishop.
Bishop. D4 or E4?
E4.
E4, okay. Viswanathan Anand or Magnus Carlsen?
Viswanathan Anand.
Okay, ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಹೀಗೆ ನೀವು ಮುಂದೆ ಚೆನ್ನಾಗಿ ಮಾಡ್ತಾ ಇರಿ. ಮುಂದೆ ನಿಮ್ ನ್ಯಾಷನಲ್ಸ್ ಅಲ್ಲಿ ಮತ್ತೆ ಮುಂದೆ ನೀವು ಆಡೋ ಟೂರ್ನಮೆಂಟ್ ಅಲ್ಲಿ ಎಲ್ಲ ನಿಮ್ಗೆ ಶುಭ ಹಾರೈಸ್ತೀನಿ. ಮತ್ತೆ ಹೀಗೆ ಗೆಲ್ತಾ ಇರಿ. ಮತ್ತೆ ಮುಂದಿನ ಇಂಟರ್ವ್ಯೂದಲ್ಲಿ ಭೇಟಿ ಆಗೋಣ. ಓಕೆ, ಧನ್ಯವಾದಗಳು.
ಧನ್ಯವಾದ.